ಮಾಡಿರೋದೇ ಹಲ್ಕಾ ಕೆಲಸ ನೀವಿಬ್ರು ಸೇರ್ಕೊಂಡು. ನಿಮ್ಮ ಆಫೀಸ್ಗೆ ಹೇಳಿದಿರೇನು ಇವನಿಗೆ ದುಡ್ಡು ಕೊಟ್ಟಿದ್ದೆ ಅಂತ ಎ ಸಿ ಆರ್ ನಲ್ಲಿ?
ಇದು ಮಾಡಿಲ್ಲ sir, rules of conduct.
friends ಅಂತ
ನಿಮ್ಮ ಆಫೀಸ್ಗೆ ಹೇಳಿದ್ದೀರಾ ಅಂದೆ? ಮಾಡೋದೆಲ್ಲ ಹಲ್ಕಾ ಕೆಲಸ. ಆಫೀಸ್ಗೆ ಹೋಗೋದಿಂತ ಹಲ್ಕಾ ಕೆಲಸ ಮಾಡಕ್ಕೋ, ಸರಿಯಾಗಿ ದುಡಿಯಕ್ಕೋ? ಪೆನ್ಷನ್ ಬರೋದಿಲ್ಲ ನೋಡಿ ಅಮ್ಮ ಸತ್ತೋದ್ರಿಗೆ. You pay by two thirty, you find out what amount you can pay. Let us see. ಅರ್ಥ ಆಯ್ತಾ? ಬಹಳ ಸದ್ಗುಣ ಸಂಪನ್ನರಲ್ಲ ನೀವು ಮಾಡಿರೋದು. ಅಲ್ಲಿಗೆ ಏನಾಗಿರುತ್ತೆ?
ಸ್ನೇಹಿತರು ಅಂತ ಏನೋ ಬಹಳ ಹೆಲ್ಪ್ ಮಾಡಿ ಸ್ನೇಹಿತರು ಅಂತ ಏನೋ ಹೆಲ್ಪ್ ಮಾಡಿ
ಅಲ್ಲ, ಅವಾಗ ಏನಾಗಿರುತ್ತೆ ಹೇಳಿ? ಹಾ, ಸ್ನೇಹಿತರಲ್ಲ, ನಾವೇನ್ ತಿಳ್ಕೊಬೇಕು ಅಂತಂದ್ರೆ ಸಂಬಳದ ಅಲ್ದಲ್ನೇ ಬೇರೆ ದುಡ್ಡು ನಿಮ್ಗೆ ಇತ್ತೇನೋ ಅದನ್ನ ಕೊಟ್ಟಿದ್ದಾರೆ ಅಂತ ತಿಳ್ಕೊಬೇಕು.
ಅದಕ್ಕೆಲ್ಲ ಹೇಳಿದ್ವಿ ಸ್ವಾಮಿ.
ಒಂದೆರಡು ರೂಪಾಯಿ ಅಲ್ವಲ್ಲ, ಎರಡೆರಡು ಲಕ್ಷ ತಾನೆ, ಹೆಂಗಿನ್ ಬರುತ್ತೆ ಅಷ್ಟೊಂದು ದುಡ್ಡು?
ಅದನ್ನ ಲೋನ್ ಅಲ್ಲಿ ಕೊಟ್ಟಿದೀವಿ ಅಂತ ಹೇಳಿದ್ವಿ ಸ್ವಾಮಿ, ಅದನ್ನೆಲ್ಲ ಹೇಳಿ.
ಹಾ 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 Two thirty.
Number twenty-eight.
ಒಂದು ಟೂ ಡೇಸ್ ಟೈಮ್ ಬೇಕಾದ್ರೆ.
No, nothing doing. By two thirty if he's paying, otherwise I dictate the judgment. Yes, ಬನ್ರಿ madam.
The petitioner, my lord, seventy-five percent is already deposited, my lord.
In twenty five percent ಇವಾಗ ಕೊಟ್ಬಿಟ್ರೆ ಮುಗ್ದೇ ಹೋಯ್ತು case.
Other Lord, on the last date of hearing, the party was present. ನನ್ pronote ಅವ್ರ ಹತ್ರ ಇದೆ ಸ್ವಾಮಿ. They undertook to return it back to me.
ಅದೆಲ್ಲ ಮಾತುಕತೆ ಆಯ್ತು. ನಿಮ್ ಕೊಲೀಗ್ ಹೇಳಿದ್ರು, ಅವ್ರನ್ನ ಕೇಳಿದೀವಿ, ಅವ್ರ ಪ್ರೊನೋಟ್ ಇಲ್ಲ ಅಂತಾರೆ, ಇನ್ಯಾವ್ದು ಇಲ್ಲ ಅಂತ ಬರ್ಕೊಡ್ತಾರೆ ಅಷ್ಟೇ. ನೆನೆ ಅವ್ರನ್ನ ಅದನ್ನೇ ಕೇಳಕ್ ಕೇಳಿದೀವಿ.
Fifty thousand. My lordship had directed us to deposit fifty thousand. I'll deposit fifty thousand.
So my client, my client is uh, present before the lordship.
Pay ಅವ್ನ ಅಂಡರ್ಟೇಕಿಂಗ್ ಕೊಡಿ. ಈ ಪ್ರೊನೋಟ್ ಮೇಲೆ ಇವ್ರು ಕೊಟ್ಟಿರ್ಬಹುದಾದಂತ ಪ್ರೊನೋಟ್ ಮೇಲೆ ಇನ್ಯಾರೇ ಕೇಸ್ ಹಾಕಿದ್ರೆ ಆ ದುಡ್ಡು ಅವ್ನ್ ಕೊಡ್ತಾನೆ ಅಂತ.
ಅಲ್ಲಿ ಯಾರೇ ಕೇಸ್ ಹಾಕಿ
ಹಂಗ್ ಕರ್ದ್ ಕೇಳಿ, ಬಾರೇ ಅಲ್ಲಿ, ಬಾರೇ ಅಲ್ಲಿ, ಮುಂದೆ ಬಾಪ್ಪ. ಏನ್ ತಮ್ಮ ಹೆಸರೇನು? ಜೈರಾಮನ್ನ. ನೋಡಿ, ಅವ್ರದ್ದೇನೋ ಪ್ರೊನೋಟ್ ಇದೆಯಂತೆ ನಿಮ್ಮ ಹತ್ರ.
ಇಲ್ಲ ಸರ್, ಪ್ರಮಾಣ ಆಗ್ಲೂ ಆ ಪ್ರಮಾಣ ಮಾಡಿಕಂತ ಏನ್ ಮಾಡೋ ಸರ್ ಅದ?
ಆ, ಪ್ರಮಾಣ ಆಗಿದ್ದಿದ್ರೆ ಇಲ್ಲಿ ತನಕ ಕೇಸೇ ಬರ್ತಿರ್ಲಿಲ್ಲ ಹೈಕೋರ್ಟ್ ತನಕ. ಇರ್ಲಿ, ಪ್ರಮಾಣಕ್ಕೆಲ್ಲ ಏನ್ ಬೆಲೆ ನಿಮ್ಗೆ ಗೊತ್ತಿರುತ್ತೆ. ಇಲ್ಲಿ ಕೇಳಿ, ಅವ್ರು ಹೇಳ್ತಾರೆ ನಿಮ್ದೊಂದ್ ಪ್ರನೋ ಅವ್ರದೊಂದ್ ಪ್ರನೋಟು ಸೈನ್ ಮಾಡ್ಕೊಟ್ಟಿದ್ದು ನಿಮ್ಮ ಹತ್ರ ಇದೆ ಅಂತ.
ಇಲ್ಲ ಸರ್.
ಇಲ್ಲ ಅಂತ ಆದ್ರೆ ನೀವೊಂದ್ ಬರ್ದ್ ಕೊಡಿ. ಏನಂತ ಅಂದ್ರೆ, ಈ ನಾಗಮ್ಮನ್ ಮೇಲೆ ಯಾರು ಪ್ರನೋಟ್ ದಾವ ಹಾಕಿದ್ರೆ ಇವತ್ತಿಂದ ಒಂದ್ ವರ್ಷದಲ್ಲಿ ಅದಕ್ಕಾಗೋ ದುಡ್ಡೆಲ್ಲ ನಾನೇ ಕಟ್ಕೊಡ್ತೀನಿ ಅಂತ.
ಸರ್, ಅವ್ರದ್ದು ಬೇಜಾನ್ ಕೇಸ್ ಇದೆ. ಅವ್ರ ಕೇಸ್ ಹಾಕರ್ ನಾವೇನು ಮಾಡಕ್ಕ ಸರ್?
ಆ
ನಮ್ಮ ಮೇಲೆ ಇದ್ರ ಬೇಕಾದ್ರೆ ಕೊಡುವ, ಬೇಕಾದ್ರೆ ಇದ್ ಮಾಡುವ ಸರ್.
ಇದರಲ್ಲಿ ನನಗೆ ನಾನು ಇರೋ ಮಾಹಿತಿ ಪ್ರಕಾರ ಸುಮ್ಮನೆ ಅವ್ರಿಗೆ ಮೋರ್ ದನ್ ಇದೇ ತರದ ಚೆಕ್ ಬೌನ್ಸ್ ಕೇಸ್ಗಳು ಸುಮಾರು ಕೇಸ್ಗಳು ಪೆಂಡಿಂಗ್ ಇದೆ ಅಂತ.
ಹಾ, ಇದೇ ಕೇಸ್ ಇದೆ ಸರ್.
ಅದ್ರಲ್ಲಿ ಅಲ್ಲಿ ಈ ಕೇಸಲ್ಲಿ ಸೆಕ್ಯೂರ್ ಮಾಡಿದ್ಮೇಲೆ ಆ ಕೇಸಲ್ಲಿ ಅಪಿಯರ್ ಆಗ್ತಾ ಇದ್ದಾರೆ.
ಇವರಿಬ್ಬರ ಮಧ್ಯನೇನೋ ಬೇರೆಯವ್ರ ಮೇಲೋ?
ಬೇರೆಯವ್ರ ಮೇಲೆ ಸ್ವಾಮಿ.
ಮತ್ ನೀವ್ ಯಾಕೆ ಯೋಚನೆ ಮಾಡ್ತೀರಿ?
ಬೇರೆಯವ್ರ ಅಲ್ಲ, ಅದ್ರಲ್ಲಿ ಹೇಳಿದ್ದು ಸ್ವಾಮಿ. ಅದು that is the ಕಾಂಡ.
ಅಲ್ಲ, ನೀವ್ ಯಾಕೆ ಯೋಚನೆ ಮಾಡ್ತೀರಿ?
And that is a false submission, my lord.
ಅದಕ್ಕೋಸ್ಕರ ಅವ್ರ ಪ್ರೊನೋಟನ್ನ ಬೇರೆಯವ್ರಿಗೂ ಕೊಟ್ಟಿರ್ಬೋದೇನೋ.
ಇವ್ರೇ, ನೀವ್ ಯಾಕೆ ಯೋಚನೆ ಮಾಡ್ತೀರಿ?
ಅಲ್ಲ, ನಾನು ಏನ್ ಹೇಳಕ್ ಬರ್ತಿತ್ತು ತಮ್ಗೆ ಅಂತಂದ್ರೆ, ಪ್ರೊನೋಟನ್ನ ಬೇರೆಯವ್ರಿಗೂ ಕೊಟ್ಟಿರ್ಬೋದು ಅಥವಾ ಬೇರೆಯವ್ರ ಕೇಸ್ ಹಾಕಿದಾಗ how can we responsible that ಅಂತ ಮೇಲೆ my humble submission.
You deposit the fifty percent.
My lord, that is a false, it's a false submission, my lord, that they're making.
ಬಹಳ ಒಳ್ಳೆ ಕೆಲಸ ಮಾಡ್ಬಿಟ್ಟಿದಾರೆ ಬಿಡ್ರಿ. ಊರವ್ರಿಗೆಲ್ಲ ಟೋಪಿ ಹಾಕೊಂಡು ಓಡಾಡಿದ್ರೆ ಹೆಂಗ್ಸಾಕಿದ್ಕೊಂಡು ನಾಚಿಕೆ ಆಗ್ಬೇಕು ಬಿಡಿ, ಸಾಕು ಅಲ್ಲಿಗೆ.
My lord, in this matter.
You deposit fifty thousand rupees today.
My lord, tomorrow, my lord, she's away from money.
No no ಇವತ್ತು pass over two thirty deposit ಮಾಡಿ, ಆಮೇಲೆ ನೋಡೋಣ.
Obliged. My lord, in so far as the Note is concerned, my lord, if they'll undertake.
ನೀವು Deposit ಮಾಡ್ರಿ, ಆಮೇಲೆ ನೋಡೋಣ.
Oblige, my lord.
ಆಯ್ತು ಇವ್ರೆ, ನೀವೊಂದು ಆಕ್ರಿ ಕೇಸು ಯಾರು ಬೇಡ ಅಂತಾರೆ?
ಆಯ್ತು, ಆಗ್ಲಿ. ಎಸ್, ಬೇಗ.
ಈಗಿರೋ ದುಡ್ಡು ಕೊಟ್ಬಿಡಿ.
ಹಾ.
If you have got any misuse ಅವಾಗ ನೀವು ಹಾಕಿ ಕ್ರಿಮಿನಲ್ Case.
Yes.
ಎಷ್ಟಿದೆ amount?
Two lakh sixty two thousand five hundred.
Two lakhs
Sixty two thousand five hundred.
ಅಲ್ಲೇ ಡೆಪಾಸಿಟ್ ಎಷ್ಟಿದೆ?
One lakh twelve thousand five hundred.
ಎಣಿಸ್ಕೊಳ್ಳಿ ದುಡ್ಡು. What is the cheque amount?
Three lakhs.
Hmm right.
Four lakh fifty thousand fine amount ಇದೆ.
Yes, that would be all right. File a memo.
Last occasion three lakh seventy five thousand settle ಆಗಿತ್ತು. ಟ್ವೆಂಟಿ ಫೈವ್ ಪರ್ಸೆಂಟ್ ನಾವು ಟ್ರಯಲ್ ಕೋರ್ಟಲ್ಲಿ ಡೆಪಾಸಿಟ್ ಮಾಡಿದ್ವಿ, ಎಷ್ಟು ಬ್ಯಾಲೆನ್ಸ್ ಕೊಡ್ತಾ ಇದ್ದೀವಿ.
ಕೊಡಿ.
ಹಾ, ನಾವು ಸ್ವಲ್ಪ ಬೇಗ.
ಕೊಡಿ ಕೊಡಿ ಕೊಡಿ.
ಹಾ.